ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ, ನಮಸ್ಕಾರ ಗೆಳೆಯರೇ. ಇವತ್ತು ಅನಿವಾರ್ಯವಾಗಿ ಈ ತರಹದ ಸುದ್ದಿಯನ್ನ ಕೊಡಬೇಕಾಗಿರುವಂತಹ ಪರಿಸ್ಥಿತಿ ಬಂದಿದೆ. ನಮ್ಮ ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತೇ ಆಗ್ತಾ ಇಲ್ಲ. ನಮ್ಮ ರಾಜ್ಯದ ಗೃಹ ಸಚಿವರನ್ನ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರೆ, ನನಗೆ ಆ ಘಟನೆ ಬಗ್ಗೆ ಮಾಹಿತಿ ಇಲ್ಲ, ನನಗೆ ಗೊತ್ತಿಲ್ಲ, ಮಾಹಿತಿಯನ್ನ ತರಿಸ್ಕೊಳ್ತೀನಿ, ಘಟನೆಯ ಮಾಹಿತಿಯ ನಂತರ ನಿಮ್ಗೆ ಉತ್ತರವನ್ನ ಕೊಡ್ತೀನಿ ಅಂತ ಈ ರೀತಿಯಾಗಿರುವಂತಹ ಉತ್ತರವನ್ನ ನಾವು ನಿರೀಕ್ಷೆ ಮಾಡ್ತೀವಿ. ಇದನ್ನ ಬಿಟ್ಟು ಅವರಿಂದ ಬೇರೆ ಏನನ್ನು ಕೂಡ ನಾವು ನಿರೀಕ್ಷೆ ಮಾಡೋದಕ್ಕೂ ಆಗೋದಿಲ್ಲ. ಒಂದು ಪೈಶಾಚಿಕ ಕೃತ್ಯಕ್ಕೆ ನಮ್ಮ ರಾಜ್ಯ ಮತ್ತು ಬೆಂಗಳೂರು ಸಾಕ್ಷಿಯಾಗಿದೆ. ನಿಜಕ್ಕೂ ಕೂಡ ಬಹಳ ಬೇಸರ ಆಗುತ್ತೆ. ಇಂತಹ ಸುದ್ದಿಯನ್ನ ಕೊಡಬೇಕಲ್ಲ ಅಂತ ಅನಿವಾರ್ಯವಾಗಿ ಈ ತರಹದ ಸುದ್ದಿಗಳನ್ನ ಕೊಡಲೇಬೇಕು. ರಾಜ್ಯದಲ್ಲಿ ಸಾಲು ಸಾಲು ದರೋಡೆಗಳು, ಸಾಲು ಸಾಲು ಕಳ್ಳತನ, ಇದೆಲ್ಲದರ ನಡುವೆ ಒಂದು ಹೆಣ್ಣು ಮಗುವಿನ ಮೇಲೆ ಪೈಶಾಚಿಕವಾಗಿ ಎರಗಿದ್ದಾರೆ ದುರುಳರು. ಅದು ಕೂಡ ಬೆಂಗಳೂರಿನ ಜನನಿಬಿಡವಾದಂತಹ ಪ್ರದೇಶ ಕೆಆರ್ ಮಾರ್ಕೆಟ್ನಲ್ಲಿ. ಆ ಸಂಬಂಧ ಈಗ ಇಬ್ಬರ ಬಂಧನ ಅವೆಲ್ಲವೂ ಕೂಡ ಆಗಿದೆ. ಹಾಗಾದ್ರೆ ಏನಾಯ್ತು ಘಟನೆ, ಅದೆಲ್ಲದರ ವಿವರವನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ ಗೆಳೆಯರೆ. ಇದಾಗಿದ್ದು ಭಾನುವಾರ ರಾತ್ರಿ. ತಮಿಳುನಾಡು ಮೂಲದವರು ಆ ಯುವತಿ, ಅವರು ಬೆಂಗಳೂರಿಗೆ ಬಂದಿರ್ತಾರೆ, ಅವರ ಅಣ್ಣನ ಮನೆಗೆ ಬಂದಿರ್ತಾರೆ. ಯಲಹಂಕದಲ್ಲಿ ಅವರ ಅಣ್ಣನ ಮನೆ ಇರುತ್ತೆ. ಯಲಹಂಕದಲ್ಲಿ ಅಣ್ಣನ ಮನೆ ಇದ್ದಂತಹ ಕಾರಣಕ್ಕಾಗಿ ಅವರ ಮನೆಯವರು ಹೇಳ್ತಾರೆ, ಕೆಆರ್ ಮಾರ್ಕೆಟ್ಗೆ ನೀನು ಇಳಿದುಕೊಂಡು ಕೆಆರ್ ಮಾರ್ಕೆಟ್ನಿಂದ ಯಲಹಂಕ ಬಸ್ ಸಿಗತ್ತೆ, ಅಲ್ಲಿಂದ ನೀನು ಯಲಹಂಕಗೆ ಬಾ ಅಂತ ಹೇಳ್ತಾರೆ. ಆ ಹುಡುಗಿ, ಆ ಯುವತಿ ಬೆಂಗಳೂರಿಗೆ ಬರೋದು ಸ್ವಲ್ಪ ತಡ ಆಗಿರುತ್ತೆ. ಆ ಕೆಆರ್ ಮಾರ್ಕೆಟ್ ಸುತ್ತಮುತ್ತ ಅವರಿಗೆ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಅಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಹೋಗುವಂತಹ ಬಸ್ಸು ಬೇರೆ ಬೇರೆ ಕಂಪಾರ್ಟ್ಮೆಂಟ್ ಅಥವಾ ಬೇರೆ ಬೇರೆ ಕಡೆ ಆ ತರ ಎಲ್ಲ ನಿರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಏನಾಗಿರುತ್ತೆ, ಆ ಹುಡುಗಿ ಬಸ್ಗೋಸ್ಕರ ಕಾಯ್ತಾ ಇರ್ತಾರೆ. ಅಲ್ಲೊಂದ್ 2-3 ಕಡೆ ಹೋಗ್ತಾರೆ. ಇಲ್ಲಿ ಯಲಹಂಕ ಬಸ್ ಬರುತ್ತಾ ಅಂತ ಕೇಳ್ತಾರೆ, ಇಲ್ಲಿ ಬರಲ್ಲ ಮುಂದೆ ಹೋಗು ಅಂತ ಹೇಳ್ತಾರೆ. ಇನ್ನೊಬ್ರನ್ನ ಯಾರನ್ನೋ ಕೇಳ್ತಾರೆ, ಯಲಹಂಕ ಬಸ್ ಎಲ್ಲಿ ಬರುತ್ತೆ ಏನು ಅಂತ. ಆದ್ರೂ ಕೂಡ ಅವರಿಗೆ ಸರಿಯಾದ ರೀತಿಯಾಗಿರುವಂತಹ ಮಾಹಿತಿ ಉತ್ತರ ಸಿಗೋದಿಲ್ಲ. ಆ ಕಾರಣಕ್ಕಾಗಿ ಒಂದು ಕಡೆ ನಿಂತ್ಕೊಂಡಿರ್ತಾರೆ. ಒಂದು ಕಾರ್ ಬರುತ್ತೆ, ಆ ಕಾರ್ನಲ್ಲಿ ಇಬ್ರು ಇರ್ತಾರೆ. ಅವರಿಗೆ ಇವ್ರು ಕೇಳ್ತಾರೆ, ಯಲಹಂಕ ಹೇಗ್ ಹೋಗ್ಬೇಕು ಅಂತ, ಬಸ್ ಎಲ್ಲಿ ಬರುತ್ತೆ ಅಂತ ಕೇಳ್ತಾರೆ. ಆಗ ಆ ದುರುಳರಿದ್ದಾರಲ್ಲ, ಕಾರ್ನಲ್ಲಿ ಬಂದಂತಹ ದುರುಳರು, ಬನ್ನಿ ನಾವು ತೋರಿಸ್ತೀವಿ ಬಸ್ ಎಲ್ಲಿ ಬರುತ್ತೆ, ಇಲ್ಲೆಲ್ಲ ಬರಲ್ಲ, ಸ್ವಲ್ಪ ದೂರ ಹೋಗ್ಬೇಕಾಗತ್ತೆ, ಸ್ವಲ್ಪ ದೂರ ಹೋದ್ರೆ ಅಲ್ಲಿ ಬಸ್ ಬರುತ್ತೆ, ನಾವು ನಿಮಗೆ ಅಲ್ಲಿ ತೋರಿಸ್ತೀವಿ ಬನ್ನಿ ಅಂತ ಕೇಳ್ತಾರೆ. ನಿಮ್ಗೆ ಅಭ್ಯಂತರ ಇಲ್ಲ ಅಂದ್ರೆ ನಾವು ನಿಮಗೆ ತೋರಿಸ್ತೀವಿ, ನಮ್ ಜೊತೆನೆ ಬನ್ನಿ ಅಂತ ಕೇಳ್ತಾರೆ. ಆ ಸಮಯದಲ್ಲಾಗ್ಲೇ ಒಂದಷ್ಟು ವಾಹನಗಳು ಓಡಾಡ್ತಾ ಇದ್ವು, ವೆಹಿಕಲ್ ಮೂವಿಂಗು ಅವೆಲ್ಲವೂ ಕೂಡ ಇತ್ತು. ಸ್ವಲ್ಪ ಜನ ಕಡಿಮೆ ಇದ್ರು ಅಷ್ಟೇ. ಹಾಗಾಗಿ ಆ ಯುವತಿ ಸರಿ ಆಯ್ತು, ಜನ ಇದ್ದಾರಲ್ಲ ಹೋಗಬಹುದು ಅಂತ ನಿರ್ಧಾರ ಮಾಡಿ ಅವರ ಜೊತೆ ಹೋಗ್ತಾರೆ. ಒಂದು ಈ ಬೆಂಗಳೂರಿನ ಈ ಕೆಆರ್ ಮಾರ್ಕೆಟ್ ಸುತ್ತ ಒಂದು ಗೋಡೌನ್ ರೋಡ್ ಅಂತ ಬರುತ್ತೆ. ಅಲ್ಲಿ ಏನಂದ್ರೆ ಬರೀ ಈ ತರಹದ ಕೃತ್ಯಗಳೇ ಜಾಸ್ತಿ. ಅಲ್ಲಿ ಯಾವ ತರದ್ದಂದ್ರೆ ಈ ಗಾಂಜಾ ನಿಶೆಯಲ್ಲಿ ಏನು ಬೇಕಾದ ಮಾಡೋದು, ಕೈಗೆ ಸಿಕ್ಕಿದ್ದನ್ನೆಲ್ಲ ಕಿತ್ಕೊಂಡು ಹೋಗೋದು, ಸರ ಇದ್ರೆ ಸರ ಕಿತ್ಕೊಂಡು ಹೋಗೋದು, ಆನಂತರ ಯಾರೋ ಹೋಗ್ತಾ ಇದ್ರೆ ಅವ್ರ ಬ್ಯಾಗ್ಗಳನ್ನೇ ಲಪಟಾಯಿಸ್ಕೊಂಡು ಹೋಗೋದು, ಈ ತರಹದಲ್ಲಿ ಸರ್ವೇ ಸಾಮಾನ್ಯ ಈ KR market ಸುತ್ತಮುತ್ತ. ಅಲ್ಲಿ ಕಂಟ್ರೋಲ್ ಮಾಡೋದಕ್ಕೂ ಆಗ್ತಾ ಇಲ್ಲ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಪೊಲೀಸರು ಅದೇನ್ ಮಾಡ್ತಾ ಇದ್ದಾರೋ ನಿಜಕ್ಕೂ ಕೂಡ ಗೊತ್ತಿಲ್ಲ. ಆನಂತರ ಬರ್ತೀನಿ ಆ ವಿಚಾರಕ್ಕೆ. ಈ ಘಟನೆಗೆ ಬರೋಣ. ಅಲ್ಲಿ ಸರ್ವೇ ಸಾಮಾನ್ಯ ಈ ತರಹದ ಘಟನೆಗಳು. ಅಲ್ಲಿಂದ ಅವರು ಈ ಗೋಡೌನ್ ರೋಡ್ ಏನಿದೆಯಲ್ಲ, ಅಲ್ಲೊಂದು ನಿರ್ಜನವಾದಂತಹ ಪ್ರದೇಶ ಇದೆ, ಅಲ್ಲಿಗೆ ಆ ಯುವತಿಯನ್ನ ಕರೆದುಕೊಂಡು ಹೋಗ್ತಾರೆ. ಯುವತಿಯನ್ನ ಕರೆದುಕೊಂಡು ಹೋಗಿ ಬಲವಂತವಾಗಿ ಮಾಡಬಾರದ ಕೆಲಸವನ್ನ ಮಾಡ್ತಾರೆ. ಆ ಯುವತಿಯ ಮೇಲೆ ಮೃಗಗಳ ತರಹ ಎರಗುತ್ತಾರೆ. ಲಿಟ್ರಲಿ ಮೃಗಗಳ ತರ ಆ ಯುವತಿಯನ್ನ ಬಳಸ್ಕೊಳ್ತಾರೆ. ಹೇಗೆ ಬೇಕು ಹಾಗೆ ಬಳಸ್ಕೊಳ್ತಾರೆ. ಬಳಸ್ಕೊಂಡು ಅಲ್ಲಿ ಅವಳನ್ನ ಬಿಸಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಯುವತಿ ಬಳಿ ಅಲ್ಪ ಸ್ವಲ್ಪ ಹಣ ಇರುತ್ತೆ, ಆ ಹಣವನ್ನು ಕೂಡ ಕಿತ್ಕೊಳ್ತಾರೆ, ಮೊಬೈಲ್ ಅನ್ನು ಕೂಡ ಕಿತ್ಕೊಳ್ತಾರೆ, ಕಿವಿ ಓಲೆ ಇರುತ್ತೆ ಅದನ್ನು ಕೂಡ ಕಿತ್ಕೊಳ್ತಾರೆ, ಕತ್ತಲೊಂದು ಚಿನ್ನದ ಸರ ಇರುತ್ತೆ ಅದನ್ನು ಕೂಡ ಕಿತ್ಕೊಂಡು ಆ ನಿರ್ಜನ ಪ್ರದೇಶದಲ್ಲಿ ಆ ಹುಡುಗಿಯನ್ನ ಬಿಸಾಡಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಸೊ ಇದಾದ ಮೇಲೆ ಆ ಯುವತಿ ಅವರಿವರ ಸಹಾಯದಿಂದ, ಅಲ್ಲಿರುವಂತಹ ಸ್ಥಳೀಯರ ಸಹಾಯದಿಂದ ಹೇಗೋ ಅವರ ಕುಟುಂಬದವರನ್ನ ಸಂಪರ್ಕ ಮಾಡಿದ್ದಾರೆ. ಅವರ ಕುಟುಂಬದವರು ಬಂದು ಆ ಯುವತಿಯನ್ನ ಕರೆದುಕೊಂಡು ಹೋಗಿದ್ದಾರೆ. ಆ ನಂತರ ಇವತ್ತು ಬೆಳಿಗ್ಗೆ SJ park police ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಇಂತಹ ಸಾವಿರಾರು ಕೇಸ್ಗಳಾಗತ್ತೆ. ಬಹಳಷ್ಟು ಕೇಸ್ಗಳಲ್ಲಿ ಏನಾಗತ್ತೆ ಅಂದ್ರೆ, ಈ ತರಹದ ಘಟನೆಗಳಾದಾಗ ಯುವತಿಯರು ಮುಂದೆ ಬರೋದಿಲ್ಲ ಅಥವಾ ಅವರ ಫ್ಯಾಮಿಲಿ ಸಪೋರ್ಟ್ ಕೂಡ ಅವ್ರಿಗೆ ಸಿಗೋದಿಲ್ಲ. ಆಗಿದ್ದಾಯ್ತು, ಆ ಘಟನೆನ ಮರೆತು ಬಿಡು ಅಂತ ಹೇಳ್ತಾರೆ. ಆದ್ರೆ ಈ ಯುವತಿ ಆ ತರಹ ಮಾಡ್ಲಿಲ್ಲ. ಗಟ್ಟಿಯಾದಂತಹ ನಿರ್ಧಾರವನ್ನ ತೆಗೆದುಕೊಂಡು SJ park police ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಆ ನಂತರದಲ್ಲಿ ಪೊಲೀಸರು ಹುಡುಕಾಡೋಕ್ ಶುರು ಮಾಡ್ತಾರೆ. ಏನಂದ್ರೆ, ಈ ಕೆಲಸ ಮಾಡಿದ್ದಾರಲ್ಲ ಇವರು ರೆಗ್ಯುಲರ್ ಆಗಿ ಈ ತರಹದ ಕೆಲಸ ಮಾಡೋರೆ, ಹೊಸಬ್ರಂತೂ ಅಲ್ವೇ ಅಲ್ಲ. ಯಾಕೆಂದ್ರೆ ಏನು ಈ ಯುವತಿಯನ್ನ ಕರ್ಕೊಂಡು ಹೋಗಿದ್ದಾರಲ್ಲ, ಆ ಒಂದು ಜಾಗದಲ್ಲಿ CCTV ಇರಲಿಲ್ಲ. CCTV ಇಲ್ಲದೆ ಇರುವಂತಹ ಜಾಗಕ್ಕೆ ಈ ಯುವತಿಯನ್ನ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ CCTV ಇಲ್ಲ ಅಂತ ಇವರಿಗೆ ಗೊತ್ತಾಗೋದು ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಇವರು ಈ ತರಹದೇ ಕೆಲಸವನ್ನ ಮಾಡೋದು ಅಂತ ಅನ್ಸತ್ತೆ. ಈ ನೀಚರು, ಈ ದುರುಳರು. ಆನಂತರ ಆ ಯುವತಿ ಆ ಇಬ್ಬರು ವ್ಯಕ್ತಿಗಳ ಮುಖಚಹರೆ ಎಲ್ಲವೂ ಕೂಡ ಚೆನ್ನಾಗಿಯೇ ಅವ್ರಿಗೆ ಗೊತ್ತಿತ್ತು. ಆ ಯುವತಿಗೆ ಸುಳಿವು ಚೆನ್ನಾಗಿಯೇ ಕೊಟ್ಟರು. ಹಾಗಾಗಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಒಬ್ಬನ ಹೆಸರು ಗಣೇಶ್ ಅಂತ, ಇನ್ನೊಬ್ಬನ ಹೆಸರು ಸರವಣ ಅಂತ. ಅವರಿಬ್ರು ಕೂಡ KR market ನಲ್ಲಿ ಕೆಲಸ ಮಾಡ್ಕೊಂಡು ಇರ್ತಾರೆ. ಗೆಳೆಯರೆ, ಸಾಮಾನ್ಯವಾಗಿ KR market ಅಲ್ಲಿ ಏನಾಗುತ್ತೆ ಅಂದ್ರೆ, ಈ 11 ಗಂಟೆ ಆಗ್ತಾ ಆಗ್ತಾ ಅಲ್ಲಿ ನಿಧಾನವಾಗಿ ಜನಸಂಪರ್ಕ ಕಡಿಮೆ ಆಗುತ್ತೆ. ಈ 11ರಿಂದ ಮಧ್ಯರಾತ್ರಿ 2 ಗಂಟೆಯವರೆಗೂ ಅಲ್ಲಿ ಬಹಳ ಜನರ ಓಡಾಟ ಅಂತದ್ ಯಾವುದು ಕೂಡ ಇರೋದಿಲ್ಲ. ಅಂತಹ ಸಮಯದಲ್ಲಿ ಇವರು ಈ ತರಹದ ಕೆಲಸವನ್ನ ಮಾಡೋದು. ಈಗ ಇಬ್ರು ಅರೆಸ್ಟ್ ಆಗಿದ್ದಾರೆ, ಅವರ ವಿಚಾರಣೆ ಅದೆಲ್ಲವೂ ಕೂಡ ನಡಿಬೇಕು. ಗೆಳೆಯರೆ, ಇವತ್ತು ಎಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ ಅಂದ್ರೆ, ಇವತ್ತು ಬೆಳಗಾವಿಯಲ್ಲಿ ಒಂದು ಕಡೆ ಸಮಾವೇಶ ಆಗ್ತಾ ಇದೆ. ಅದು ಯಾರ ಹೆಸರಲ್ಲಿ? ಗಾಂಧೀಜಿ ಅವರ ಹೆಸರಲ್ಲಿ ಸಮಾವೇಶ ಆಗ್ತಾ ಇದೆ. ನಮ್ಮ ಗಾಂಧೀಜಿ ಕಂಡಂತಹ ಕನಸಿನ ಭಾರತ ಯಾವ ತರಹ ಇತ್ತು ಅಂದ್ರೆ, ದರೋಡೆಕೋರರು ಇರಬಾರ್ದು, ಕಳ್ಳ ಕಾಕರು ಇರಬಾರ್ದು, ಈ ತರಹದ ಘಟನೆಗಳಾಗಬಾರ್ದು. ಅದಕ್ಕೂ ಪ್ರಮುಖವಾಗಿ ಯುವತಿ ಅಥವಾ ಹೆಣ್ಣು ಮಕ್ಕಳು ನಿರ್ಭೀತಿಯಿಂದ ಮಧ್ಯರಾತ್ರಿ ಓಡಾಡುವಂತ ಪರಿಸ್ಥಿತಿಯಲ್ಲಿ ನಮ್ಮ ಭಾರತ ಇರಬೇಕು ಅಂತ ಅವ್ರ ಕನಸನ್ನ ಕಂಡಿದ್ರು. ಆದ್ರೆ ಅವರ ಸಮಾವೇಶದ ದಿನವೇ ಈ ತರಹದ ಒಂದು ಘಟನೆಗೆ ನಾವು ಸಾಕ್ಷಿಯಾಗಿದ್ದೀವಿ. ನಿಜಕ್ಕೂ ಕೂಡ ಬೇಸರ ಆಗತ್ತೆ ಗೆಳೆಯರೆ. ಇವರೆಲ್ಲ ಯಾಕೆ ಈ ತರಹ ಮಾಡ್ತಾರೆ ಅಂದ್ರೆ, ಇವರಿಗೆ ಪೊಲೀಸ್ ಅಂದ್ರೆ ಭಯ ಇಲ್ಲ, ಪೊಲೀಸಿಂಗ್ ಅಂದ್ರೆ ಭಯ ಇಲ್ಲ, ಪೊಲೀಸರ ಏನ್ ಮಾಡ್ಕೋತಾರೆ ಮಾಡ್ಕೊಳ್ಳಿ ಬಿಡು ಅನ್ನುವಂತಹ ಮೆಂಟಾಲಿಟಿಗೆ ಇವರು ಬಂದಿದ್ದಾರೆ. ಇದಕ್ಕೆ ಪ್ರಮುಖವಾಗಿರುವಂತಹ ಕಾರಣ ಏನು ಅಂದ್ರೆ, ಕೆಲವು ಭ್ರಷ್ಟ ಅಧಿಕಾರಿಗಳು ಈ ತರಹ ಮಾಡೋದಕ್ಕೆ. ಪಾಪ ಪ್ರಾಮಾಣಿಕವಾಗಿರುವಂತಹ ಯಾವ ಅಧಿಕಾರಿಗಳಿಗೂ ನಾನು ಮಾತನಾಡ್ತಾ ಇಲ್ಲ, ಯಾವ ಅಧಿಕಾರಿಗಳ ಬಗ್ಗೆಯೂ ಕೂಡ ನಾನು ಮಾತನಾಡೋದಿಲ್ಲ. ಈ ಭ್ರಷ್ಟ ಅಧಿಕಾರಿಗಳು ಪ್ರಾಮಾಣಿಕ ಅಧಿಕಾರಿಗಳ ಕ್ಷಮೆಯನ್ನ ಕೇಳ್ತಾ ಈ ಮಾತನ್ನ ನಾನು ಹೇಳ್ಬೇಕಾಗತ್ತೆ. ಈ ಭ್ರಷ್ಟ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಪೊಲೀಸ್ ಅಂದ್ರೆ ಏನು, ಪೊಲೀಸಿಂಗ್ ಅಂದ್ರೆ ಏನು ಅಂದ್ರೆ, ಈ ಹೊಯ್ಸಳ ವಾಹನದಲ್ಲಿ ಕುಳಿತುಕೊಂಡು ಹೋಗಿ ಯಾರೋ ಪಾನಿಪುರಿ ಮಾರೋನ ಹತ್ರ 20 ರೂಪಾಯಿ ತಗೊಂಡೆ, ಇನ್ಯಾವುದೋ ಸಣ್ಣ ಪುಟ್ಟ ಅಂಗಡಿಯವನ ಹತ್ರ 30 ರೂಪಾಯಿ ಕಿತ್ಕೊಂಡೆ, 100 ರೂಪಾಯಿ ದುಡಿತಾ ಇರುವವನ ಹತ್ರ ಹೋಗಿ 20 ರೂಪಾಯಿ ನೀವು ಕಿತ್ಕೊಳ್ಳೋದಲ್ಲ ಪೊಲೀಸಿಂಗ್ ಅಂದ್ರೆ. ಪೊಲೀಸಿಂಗ್ ಅಂದ್ರೆ ಜನರು ನಿರ್ಭೀತಿಯಿಂದ ಓಡಾಡಬೇಕು, ಯಾವುದೇ ಭಯ ಇಲ್ಲದೆ ಜನರು ಓಡಾಡಬೇಕು, ಅಂತಹ ಕೆಲಸಕ್ಕೆ ಪೊಲೀಸಿಂಗ್ ಅಂತಾರೆ. ಇಂತಹ ಕೆಲಸಕ್ಕೆಲ್ಲ ಅವನ್ಯಾರೋ ಪಾಪ ಅಲ್ಲಿ ಹೂವಿನ ವ್ಯಾಪಾರಿ ಯಾರ್ಯಾರೋ ಇರ್ತಾರೆ, ಆ ಬೇಕರಿ ಇರ್ತಾರೆ, ಅವ್ರ ಹತ್ರ ಹೋಗಿ 20 ರೂಪಾಯಿ ಕಿತ್ಕೊಳ್ತಾರೆ, 30 ರೂಪಾಯಿ ಕಿತ್ಕೋತಾರೆ, 50 ರೂಪಾಯಿ ಕಿತ್ಕೋತಾರೆ. ಅದು ಕೂಡ ಹೆಂಗೆ ಅಂದ್ರೆ, ಇವ್ರು ರಾಜಾರೋಷವಾಗಿ ಹಿಂಗೆ ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಇವ್ರು ಹೊಯ್ಸಳ ವಾಹನದಲ್ಲಿ ಕುತ್ಕೊಂಡಿರ್ತಾರೆ. ಪಾಪ ಅಲ್ಲಿ ಅವನ್ಗೆ ವ್ಯಾಪಾರದಲ್ಲಿ ಗಿರಾಕಿಗಳು ಯಾರೋ ಇರ್ತಾರೆ, ಆ ಕಸ್ಟಮರ್ ಇರ್ತಾರೆ, ಆ ಜನರು ಇರ್ತಾರೆ, ಅವ್ರನ್ನೆಲ್ಲ ಬಿಟ್ಟು ಅವನು ಇವರ ಬಳಿ ಬಂದು ತಗಳಿ ಸ್ವಾಮಿ ಅಂತ ದುಡ್ಡು ಕೊಡಬೇಕು. ಲೇಟ್ ಆಯ್ತು ಅಂದ್ರೆ ಏಯ್ ಎಲ್ಲಿದೆಯೋ ಅಂತ ಈ ತರಹ ವಾರ್ನ್ ಮಾಡ್ತಾರೆ. ನಿಜಕ್ಕೂ ಕೂಡ ಇಂತಹ ಅಧಿಕಾರಿಗಳಿಂದಲೇ, ಇಂತಹ ಪೊಲೀಸ್ ಇರೋದ್ರಿಂದಲೇ ಇಂತಹ ಕಳ್ಳಕಾಕರು ಜಾಸ್ತಿ ಆಗ್ತಾ ಇರೋದು ಗೆಳೆಯರೆ. ನಿಜಕ್ಕೂ ಬಹಳ ಬೇಸರ ಆಯ್ತು ಈ ಘಟನೆ. ಇದು ನಿಮ್ಮ ಮುಂದೆ ಇಡಬೇಕು ಅಂತ ಈ ಘಟನೆಯನ್ನ ಇಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ Karnataka.